ಜಾನಪದ ಯುವ ಪೀಳಿಗೆಗೆ ಪರಿಚಯಿಸಬೇಕು: ಸಿಎಂಆರ್ ಶ್ರೀನಾಥ್. ಜಾನಪದದ ಎಲ್ಲ ಪ್ರಕಾರಗಳ ಕಲಾವಿದರನ್ನ ಗೌರವಿಸಿ, ಕಲೆಯನ್ನ ಸಂರಕ್ಷಿಸಿ ಮುಂದಿನ ಪೀಳಿಗೆಗೆ ಪರಿಚಯಿಸುವಂತ ಕೆಲಸ ಆಗಬೇಕಿದೆ ಎಂದು ಸಮಾಜ ಸೇವಕ ಸಿಎಂಆರ್ ಶ್ರೀನಾಥ್ ಹೇಳಿದರು. ನಗರದ ಟಿ ಚೆನ್ನಯ್ಯ ರಂಗಮಂದಿರದಲ್ಲಿ ಭಾನುವಾರ ಆಯುಷ್ ಟಿವಿ ಜಾನಪದ ಗಾಯಕ ಗೋಪಾಲ ನಾಯ್ಡು ಸ್ವಾಮಿ, ಗೋಪಾಲ ನಾಯಕ ಸ್ವಾಮಿ ಮತ್ತು ಸಿಎಂಆರ್ ಶ್ರೀನಾಥ್ ಸಹಯೋಗದಲ್ಲಿ ಹಮ್ಮಿಕೊಂಡಿದ್ದ ಜಗ್ಗಣ್ಣಕ್ಕ ಗಾಯನ ಕಾರ್ಯಕ್ರಮದ ಆಯ್ಕೆ ಪ್ರಕ್ರಿಯೆಗೆ ಚಾಲನೆ ನೀಡಿ ಅವರು ಮಾತನಾಡಿದರು. ಕೋಲಾರ ನೆಲದಲ್ಲಿ ನೂರಾರು ಜಾನಪದ ಕಲೆಗಳು ಹಾಗೂ ಲೆಕ್ಕವಿಲ್ಲದಷ್ಟು ಮಂದಿ ಕಲಾವಿದರು ಇದ್ರು. ಜಾನಪದ ಗ್ರಂಥಾಲಯದ ಮೂಲಕ ಯುವ ಪೀಳಿಗೆಗೆ ಪರಿಚಯಿಸಬೇಕೆಂದು ಅವರು ಹೇಳಿದರು. ಅಂತಾರಾಷ್ಟ್ರೀಯ ಜಾನಪದ ಕಲಾವಿದ ಗೋಪಾಲ ನಾಯ್ಡು ಸ್ವಾಮಿ, ಗೋಪಾಲ ನಾಯಕ್ ಸ್ವಾಮಿ ಕೋಲಾರ ಜಿಲ್ಲೆಯಿಂದಲೇ ಜಾನಪದ ಕಲಾವಿದರನ್ನ ಪ್ರೋತ್ಸಾಹಿಸುವ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಇದನ್ನ ಸ್ಥಳೀಯ ಕಲಾವಿದರು ಸದ್ಬಳಕೆ ಮಾಡಿಕೊಂಡು ಮುಂದುವರಿಸಬೇಕೆಂದು ಸಲಹೆ ನೀಡಿದರು. ಜಾನಪದ ಗಾಯಕ ಗೋಪಾಲ ನಾಯಕ್ ಸ್ವಾಮಿ ಮಾತನಾಡಿ, ಜಾನಪದವು ತಮಗೆ ಎಲ್ಲವನ್ನ ಕೊಟ್ಟಿದೆ. ವಿಶ್ವದ 65 ದೇಶಗಳಲ್ಲಿ ಜಾನಪದ ಹಾಡುಗಳನ್ನು ಹಾಡಿದ್ದೇನೆ. ಇದೀಗ ತವರೂರು ಕಲಾವಿದರ ಸೇವೆ ಮಾಡಲು ಬಂದಿದ್ದೇನೆ. ಆಯ್ಕೆ ಪ್ರಕ್ರಿಯೆಯು ಸಂಪೂರ್ಣ ಪಾರದರ್ಶಕವಾಗಿ ನಡೆಯುತ್ತದೆ. ಆಯ್ಕೆಯಾಗಿ 16 ಮಂದಿಗೆ ಮುಂದಿನ ಭಾನುವಾರ ಭರ್ಜರಿ ವೇದಿಕೆಯಲ್ಲಿ ಹಾಡಲು ಅವಕಾಶ ಕಲ್ಪಿಸಲಾಗುವುದು ಎಂದು ಪ್ರಕಟಿಸಿದರು. ಭಾರತ ಸೇವಾದಳ ಜಿಲ್ಲಾಧ್ಯಕ್ಷ ಕೆಎಸ್ ಗಣೇಶ್ ಮಾತನಾಡಿ, ಜಾನಪದದಿಂದ ಜಗತ್ತು ಸುತ್ತಬಹುದು ಎಂದು ಗೋಪಾಲ ನಾಯ್ಡು ಸ್ವಾಮಿ ತೋರಿಸಿಕೊಟ್ಟಿದ್ದಾರೆ. ಕೋಲಾರ ಜಿಲ್ಲೆಯ ಪ್ರತಿ ಮನೆ ಮನದಲ್ಲಿ ಅಡಗಿರುವ ಜಾನಪದ ಕಲೆಯನ್ನ ಪ್ರದರ್ಶಿಸಲು ಸೂಕ್ತ ವೇದಿಕೆ ಕಲ್ಪಿಸಿದ್ದಾರೆ. ಇದನ್ನ ಸದುಪಯೋಗಿಸಿಕೊಂಡು ರಾಷ್ಟ್ರೀಯ ಹಾಗೂ ಅಂತಾರಾಷ್ಟ್ರೀಯ ಕಲಾವಿದರಾಗಿ ಹೊರಹೊಮ್ಮಬೇಕೆಂದರು. ಇದೇ ಸಂದರ್ಭದಲ್ಲಿ ತಮಟೆ ನಾಗರಾಜ್, ರೋಟರಿ ಸೆಂಟ್ರಲ್ ಕಾರ್ಯದರ್ಶಿ ಎಸ್ ಸುಧಾಕರ್, ಅವಿನಾಶ್ ಬಾಬು, ಬಣಕನಹಳ್ಳಿ ನಟರಾಜ್, ತೀರ್ಪುಗಾರರಾಗಿ ಆಗಮಿಸಿದ್ದ ಶಿವಕುಮಾರ್, ಕುಮಾರ್, ತಬಲ ರಮಣ ಮತ್ತಿತರರು ಇದ್ರು. ಕಾರ್ಯಕ್ರಮವನ್ನ ಶ್ರುತಿ ನಿರೂಪಿಸಿದ್ರು. ಇಡೀ ದಿನ ಜರುಗಿದ ಆಯ್ಕೆ ಪ್ರಕ್ರಿಯೆಯಲ್ಲಿ 100ಕ್ಕೂ ಹೆಚ್ಚು ಮಂದಿ ಭಾಗವಹಿಸಿದ್ರು.
ಇದೇ ಪ್ರಪ್ರಥಮ ಬಾರಿಗೆ ಜಗ್ಗಣಕ ಕಾರ್ಯಕ್ರಮ ಕೋಲಾರದಲ್ಲಿ ಆಯೋಜನೆಯನ್ನ ಮಾಡಲಾಗ್ತಾ ಇದೆ. ಈ ಒಂದು ವಿಶೇಷ ಕಾರ್ಯಕ್ರಮಕ್ಕೆ ಜ್ಯೋತಿಯನ್ನ ಬೆಳಗಿಸೋದ್ರ ಮೂಲಕ ಗಣ್ಯಮಾನ್ಯರೆಲ್ಲರೂ ಕೂಡ ಶುಭವನ್ನ ಕೋರ್ತಾ ಇದ್ದಾರೆ. ತಮ್ಮೆಲ್ಲರ ಪ್ರೀತಿಯ, ಅಭಿಮಾನದ, ಗೌರವದ ಚಪ್ಪಾಳೆಯನ್ನ ನೀಡಬೇಕು ಅಂತ ಹೇಳಿ ಕೇಳ್ಕೊಳ್ತಾ ಇದ್ವಿ. ಕೇವಲ ನಮ್ಮ ಕೋಲಾರದಲ್ಲಿ ಮಾತ್ರ ಅಲ್ಲ, ಕರ್ನಾಟಕದ ಮೂಲೆ ಮೂಲೆಯಲ್ಲೂ ಕೂಡ ಜಗ್ಗಣಕ ಕಾರ್ಯಕ್ರಮದ ಕಂಪು ಮೇಳೈಸಲಿ ಅಂತ ಹೇಳ್ತಾ ದೇವರಲ್ಲಿ ಪ್ರಾರ್ಥನೆಯನ್ನ ಮಾಡಿಕೊಳ್ಳೋಣ.
ತಮ್ಮಲ್ಲಿ ಪ್ರತಿಭೆ ಇದ್ರೂ ಕೂಡ ಹಳ್ಳಿಯಿಂದ ಪೇಟೆಗೆ ಬಂದು ತಮ್ಮ ಪ್ರತಿಭೆಯನ್ನ ಈ ಪ್ರಪಂಚಕ್ಕೆ ತೋರಿಸುವಂತಹ ಪ್ರಯತ್ನದಲ್ಲಿ ಯಾರು ನಿಶಕ್ತರಾಗಿರ್ತಾರೆ ಅಂಥವ್ರೆಲ್ಲರಿಗೂ ಕೂಡ ಪ್ರತಿಯೊಂದು
ಎಲ್ಲರೂ ಕೂಡ ಶುಭ ಆಗಲಿ. ನಮಸ್ಕಾರ.
ಧನ್ಯವಾದಗಳು ಸರ್. ನಿಮ್ಮ ಚಪ್ಪಾಳೆಯನ್ನ ನೀಡೋಣ ಶ್ರೀಯುತ ಸಿಎಂಆರ್ ಶ್ರೀನಾಥ್ ಅವರಿಗೆ.
ನಾವು ಒಂದೆರಡು ನಮ್ಮ
ಈಗ ಮುಂದಿನದಾಗಿ ಶ್ರೀಯುತ ಟಮಟೆ ನಾಗರಾಜ್ರವರು ಕಾರ್ಯಕ್ರಮವನ್ನು ಉದ್ದೇಶಿಸಿ ಒಂದೆರಡು ಮಾತಾಡಬೇಕು ಅಂತ ಕೋರಿಕೆ ಸರ್.
ವೇದಿಕೆ ಮೇಲೆ ಉಪಸ್ಥಿತರಿರ್ತಕ್ಕಂಥ ನಮ್ಮ ಸಿಎಂಆರ್ ಶ್ರೀನಿವಾಸಣ್ಣನವರು ಮತ್ತು ಗೋನಾಸ್ವಾಮಿ ಅವರಿಗೆ ನಾವೆಲ್ಲ ಗಾನಾಸ್ವಾಮಿ ಅಂತ ಕರೆಯೋದು. ಅವರಿಬ್ಬರ ನೇತೃತ್ವದಲ್ಲಿ ಇಲ್ಲಿ ನಾವು ಬಂದಿರತಕ್ಕಂಥ ಎಲ್ರಿಗೂ ಒಂದು ಸುವರ್ಣ ಅವಕಾಶ. ಇದನ್ನು ನಾವೆಲ್ಲರೂ ಸದುಪಯೋಗ ಪಡಿಸ್ಕೊಳ್ಬೇಕು. ಹಾಗಾಗಿ ಮೊದಲನೇದಾಗಿ, ಆಮೇಲೆ ನಂತರ ನಮ್ಮ ಗಣೇಶಣ್ಣ, ಇವತ್ತು ನಾನು ಈ ಮಟ್ಟಕ್ಕೆ ರಾಜ್ಯ ಮಟ್ಟದಲ್ಲಿ ಒಂದು ಅಧ್ಯಕ್ಷನಾಗಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಒಂದು ಜನಪದ ಜಾತ್ರೆ ಪ್ರತಿಷ್ಠಿತ ಕಾರ್ಯಕ್ರಮದ ನಿರ್ದೇಶಕರಾಗಿ ಕೆಲಸ ಮಾಡ್ತಾ ಇದ್ದೀನಿ ಅಂದರೆ ನಮ್ಮ ಗಣೇಶನಣ್ಣನವರು ಸುಮಾರು ವರ್ಷಗಳಿಂದ ನನ್ನ ಬೆಳೆಸಿದ್ದಾರೆ. ಹಾಗಾಗಿ ಮತ್ತು ಉಳಿದ ಅತಿಥಿಗಳನ್ನೆಲ್ಲ ಈ ಸಂದರ್ಭದಲ್ಲಿ ಜ್ಞಾಪಿಸ್ಕೊಳ್ತಾ ನೋಡಿ, ಒಂದು ನಾಣ್ಣುಡಿ ಇದೆ, ಜನಪದ ಮೂಲೆ ಗುಂಪಾದರೆ ಇಡೀ ಸಮಾಜನೇ ಮೂಕ ಆದಂತೆ ಅಂತ. ಅಂದರೆ ಜನಪದ ಕಲೆಗೆ ಅಥವಾ ಆ ಜನಪದ ಸಂಗೀತಕ್ಕೆ ಅಷ್ಟೊಂದು ಮಹತ್ವ ಮತ್ತು ಹೆಸರಿದೆ. ಹಾಗಾಗಿ ಇವತ್ತು ನಾವು ಗ್ರಾಮೀಣ ಭಾಗಗಳಲ್ಲಿ ಈ ಜನಪದ ಗಾಯನ ಇರ್ಬೋದು, ಸಂಗೀತ ಇರ್ಬೋದು, ನಮ್ಮ ಸೀನಣ್ಣ ಹೇಳ್ದಂಗೆ ನಮ್ಮ ಹಳ್ಳಿ ಮಟ್ಟದಲ್ಲಿ ನಾವು ಬಿತ್ತುವಾಗ
ಎಲ್ಲಿ ನಮ್ಮ ಕೋಲಾರದವ್ರು ಬರ್ತಾರೋ ಬರಲ್ವೋ ಅನ್ನೋ ಒಂದು ಆತಂಕ ಇತ್ತು. ಯಾಕೆಂದರೆ ಯಾರನ್ನು ಕೇಳಿದ್ರೂ ಹಿತ್ತಲಕ್ಕ ಕರಿಬೇಡ ಮಾವ ಅಂತ ಸಿನಿಮಾ ಹಾಡಾಡ್ತಿದ್ರು. ಆ ಹಿತ್ತಲಕ್ಕ ಕರಿಬೇಡ ಮಾವನೂ ಜನಪದನೇ, ಅವರು ಸಿನಿಮಾಗೆ ಹಾಕ್ಕೊಂಡಿದ್ದಾರೆ. ಎಲ್ಲರೂ ಅದೇ ಹಾಡು ಹಾಡ್ತಾರಲ್ಲಪ್ಪ, ನಮ್ಮ ಜನಪದವ್ರು ಯಾರು ಬರ್ತಾರೆ ಅಂತ.
ಇನ್ನು ಬರ್ತಾ ಇದ್ದಾರೆ ಬಂಧುಗಳೇ. ನಮ್ಮ ನಾಗರಾಜಣ್ಣ ಹೇಳಿದಾಗೆ ನಾನು 16 ಜನರಿಗೆ ಮಾತ್ರ ನಾವು ಅವಕಾಶ ಇದೆ ಇಲ್ಲಿ. ಆದರೆ 8ನೇ ತರಗತಿಯಲ್ಲಿ ನಾನು ಹಾಡೋದಕ್ಕೆ ಹೋದೆ, ನನ್ನನ್ನು ನೂಕ್ಬಿಟ್ರು, ನಿನಗೆ ಬರಲ್ಲ ಹೋಗ್ರಿ ಅಂತೇಳಿ ನಾನು ಹೊರಗಡೆ ತಳ್ಳಿಬಿಟ್ರು. ನೋಡಿ, ಈ ಕಡೆ ನೋಡಬೇಕಲ್ಲ, ಯಾರು ಹೊರಗಡೆ ತಳ್ಳಿದ್ರು ಅವ್ರು ಅಲ್ಲೇ ಇದ್ದಾರೆ, ನಾನು ಎಲ್ಲೆಲ್ಲೋ ಹೋಗಿದ್ದೀನಿ. ನಿಮ್ಮನ್ನ ನೂಕ್ತಾರಲ್ಲ ಅವ್ರನ್ನ ನೀವು ಮರಿಬಾರ್ದು ಜೀವನದಲ್ಲಿ. ಒಂದು ಮಾತಂತಾರೆ, ನೀನು ಉದ್ಧಾರ ಆಗಲ್ಲ ಹೋಗಯ್ಯೋ ಅಂದಾಗ ನೀವು ಉದ್ಧಾರ ಆಗೋದು. ಅದನ್ನು ನಾವು ಪ್ಲಸ್ ತಗೋಬೇಕು. ನನ್ನ ಕೂದಲು ಹೆಂಗಿತ್ತು ಗೊತ್ತಾ? ಎಲ್ಲ ವಿಚಿತ್ರವಾಗಿತ್ತು ಕೂದಲು. ನಾನು ಏನು ಮಾಡಿದೆ ಗೊತ್ತಾ? ಆ ಕೂದಲನ್ನೆಲ್ಲ ಹಿಂಗ್ಬಿಟ್ಟು ಸ್ಟೈಲ್ ಮಾಡಿಬಿಟ್ಟೆ. ಯಾರು ಮೈನಸ್ ಇರ್ತೀರಿ ಅವ್ರು ಪ್ಲಸ್ ಕಡೆ ಯೋಚನೆ ಮಾಡಬೇಕು. ಯಾರು ಮೈನಸ್ ಹೇಳ್ತಾರಲ್ಲ ಅದು ನಾವು ಪ್ಲಸ್ ಮಾಡ್ಕೋಬೇಕು. ಇವನೇನು ಹಿಂಗವನೇ ಅನ್ಲಿ, ಅವನಂದ್ರೇನೆ ಕೋಪ ಬರೋದು. ನೀನೇನೋ ಹಾಡಲ್ಲ ಅಂದಾಗ ಹಾಡಿ ತೋರಿಸ್ಬೇಕು ಅಂತೇಳಿ ನಾವು ಆಡ್ತೀವಿ. ನೀನು ಚೆನ್ನಾಗಿ ಆಡ್ತೀವಿ. ಕೆಲವರೆಲ್ಲ ನೀವು ಬೊಲೆ ಚೆನ್ನಾಗಿ ಆ ಪಾಠ ಪಾಡ್ತಾವಲ್ಲೇರ ಅಂತಾರೆ. ಇವನು ಆರಾಮ ಮಲ್ಕೊಂಡ್ಬಿಡ್ತಾನೆ ಮನೇಲಿ, ನಿಮ್ಮ ಬಾಗ ಪಾಡ್ತಾನು ಅಂತ. ಅದು ನಮ್ಮ ದುರ್ದೈವ. ಹಂಗೆ ಯಾರಿಗೂ ಹೇಳ್ಬಾರ್ದು. ಇನ್ನೂ ಅಭ್ಯಾಸ ಮಾಡು ಅನ್ಬೇಕು. ಅವಾಗ ನೀವು ಅಭ್ಯಾಸ ಮಾಡ್ತೀರಿ. ನಿಂದಕರಿರಬೇಕು, ನಿಂದಕರಿಲ್ಲ ಬಂಧುಗಳಯ್ಯ. ಅದಕ್ಕೆ ಹೇಳಿದ್ದಾರೆ ದಾಸರು, ನಿಂದಕರು ನಮ್ಮ ಬಂಧುಗಳು, ಅವರ ನೀವು ಬೈಬೇಡ್ರಿ. ಅವಾಗಲೇ ನೀವೇನಾದರೂ ತಯಾರು.
ಎಲ್ಲವನೋ ಶಿವ ಎಲ್ಲವನೋ ಸ್ವಾಮೆಲ್ಲವನೋ ಗುರು ಎಲ್ಲವನೋ, ಎಲ್ಲವನೋ ಶಿವ ಎಲ್ಲವನೋ ಸ್ವಾಮೆಲ್ಲವನೋ ಗುರು ಎಲ್ಲವನೋ, ಅಲ್ಲವನಿಲ್ಲವನೆಲ್ಲವನೋ, ಅಲ್ಲವನಿಲ್ಲವನೆಲ್ಲವನೋ ಸ್ವಾಮೆಲ್ಲವನೋ ಗುರು ಎಲ್ಲವನೋ, ಎಲ್ಲವನೋ ಶಿವ ಎಲ್ಲವನೋ ಸ್ವಾಮೆಲ್ಲವನೋ ಗುರು ಎಲ್ಲವನೋ. ಅನ್ನದಾನಿ ಶಿವ ಎಲ್ಲವನೋ, ಅನ್ನದಾನಿ ಶಿವನೆಲ್ಲವನೋ, ಒಳ್ಳೆ ಆದಿ ಚುಂಚನಗಿರಿ ಎಲ್ಲವನೋ.
Okay, next.
ಗಾಗಿಯ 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 ಗಾ. ಎಂಡ ನಮ್ಮ ದೇವರು ಅಂತ ಕಂಡ ಕಂಡ ಕಡೆಯಲೆಲ್ಲ ಕಣ್ಗಾನು ಗಟ್ಲೆ ಎಂಡ ಕುಡಿಯಬಾರದು. ಕಂಡ ಕಂಡ ಕಡೆಯಲೆಲ್ಲ ಕಣ್ಗಾನು ಗಟ್ಲೆ ಎಂಡ ಕುಡಿಯಬಾರದು. ಕುಡಿಯೋದಾದ್ರೆ ಕುಡಿದುಕೊಳ್ಳಿ, ಮತ್ತೆ ಬಂದು ಹೇಳುತ್ತೀನಿ. ಕುಡಿಯೋದಾದ್ರೆ ಕುಡಿದುಕೊಳ್ಳಿ, ಮತ್ತೆ ಬಂದು ಹೇಳು. ಎಂಡಕ್ಕಾಗಿ ಎಂಟಿ ಮಕ್ಕಳು ಮಾರಬಾರದು. ಎಂಡಕ್ಕಾಗಿ ಎಂಟಿ ಮಕ್ಕಳು ಮಾರಬಾರದು. ಅಗೀಯಗ ಗಾಗಿಯಗ ಗೀಯಗ ಗಾಗಿಯಗ ಗಾಗಿಯ ಗಾಗಿಯಗ.
ಬೇರೆ ಬೇರೆ.
ಕುದುರೆ ಕೊಟ್ಟನೆ ತಂಗಿ, ಕುದುರೆ ಕೊಟ್ಟನೆ ತಂಗಿ, ಕುದುರೆ ಮರಿಕೋಟೆನೋ ಮರಿಕೋಟೆನೋ, ಕುದುರೆ ಸೋಯನೀರೆ ಸೋಬಾಣ ಬನ್ನಿರೆ ಸೋಯನೀರೆ. ಕುದುರೆ ನಮ್ಮ ಗೈತೆ, ಕುದುರೆ ನಮ್ಮ ಗೈತೆ, ಕುದುರೆ ಮರಿ ನಮ್ಮ ಗೈತೆ, ಕುದುರೆ ಮರಿ ನಮ್ಮ ಗೈತೆ, ಕುದುರೆ ನಾದಿಗಿರೆ ಸೋಯನೀರೆ ಸೋಬಾಣ ಬನ್ನಿರೆ ಸೋಯನೀರೆ ಬನ್ನಿರೆ. ಹಾಗೆ ಕೊಟ್ಟೆನೆ ತಂಗಿ, ಹಾಗೆ ಕೊಟ್ಟೆನೆ ತಂಗಿ, ಹಾಗೆ ಮರಿಕೋಟೆನ ಹಾಗೆ ಮರಿಕೋಟೆನ ಆನೆ ಸೋಬಾಣ ಬನ್ನಿರೆ ಸೋಯನೀರೆ. ಕುದುರೆ ನಮ್ಮಗೈತೆ, ಕುದುರೆ ನಮ್ಮಗೈತೆ, ಕುದುರೆ ಮರಿ ನಮ್ಮಗೈತೆ, ಮರಿ ನಮ್ಮ.
ಹೆಸರು ವಂದನಾ. ಶ್ರೀಹರಿತಾನೆಂತ ಚೆಲುವ ನೋಡ ನೋಡ್ ನೋಡ, ಶ್ರೀಹರಿತಾನೆಂತ ಚೆಲುವ ನೋಡ, ಕಾಲಿನಲ್ಲಿ ಗೆಜ್ಜೆಯ ನೋಡ, ಮೇಲೆ ಪೈಜಣ ಸರಪಳಿ.
ತಾಳ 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 ತಾಳ. ನೀನು ಏನು ಹೇಳ್ಕೊಂಡು ಹೋಗೋದಲ್ಲ, ಅದು ತಾಳದಲ್ಲಿ ಬರ್ಬೇಕಮ್ಮ. ತಾರ ತಾರ.
ಸ್ಟಾರ್ಟ್ ಮಾಡಿ ಸರ್. ಸರ್, ಈಗ ಪ್ರೋಗ್ರಾಮ್ ಯಾವ ಥರ ನಡೀತಾ ಇದೆ, ಏನು ಸರ್?
ಇಡೀ ಕೋಲಾರ ಜಿಲ್ಲೆಯಲ್ಲಿ ಪ್ರಪ್ರಥಮ ಬಾರಿಗೆ ಜಾನಪದ ಕಲೋತ್ಸವ ನಡೀತಾ ಇದೆ. ಅದು ಅಕ್ಟೋಬರ್ 6ನೇ ತಾರೀಕು ಇದೇ ಕೋಲಾರ ನಗರದಲ್ಲಿರ್ತಕ್ಕಂಥ ಸಿ ಬೈರೇಗೌಡ ನಗರದ ಆ ಮೈದಾನದಲ್ಲಿ ನಡೀತಾ ಇದೆ. ಅದರ ಪೂರ್ವಭಾವಿಯಾಗಿ ಜಿಲ್ಲೆಯಲ್ಲಿ ಹಲವಾರು ಕಲಾವಿದರು ಯಾರು ಅದ್ರ ಬಗ್ಗೆ ಆಸಕ್ತಿ ಒಂದು, ಅದ್ರ ಬಗ್ಗೆ ಎಷ್ಟಿನ ಹೆಚ್ಚಿನ ರೀತಿಯಲ್ಲಿ ತೊಡಗಿಸ್ಕೊಂಡು ಆಡ್ತಕ್ಕಂಥ ಎಲ್ಲ ಜನಪದ ಕಲಾವಿದರು, ಅಂದರೆ ಯಾವುದೇ ವಯಸ್ಸಿನ ಮಿತಿ ಇಲ್ಲದಂಥ ರೀತಿಯಲ್ಲಿ ಅವರನ್ನು ಇಡೀ ಈ ಒಂದು ಏನು ಇವತ್ತಿನ ದಿವಸ ರಂಗಮಂದಿರ ವೇದಿಕೆಯಲ್ಲಿ ಆಡಿಸಿ, ಅದಕ್ಕೆ ಸಂಗೀತ ಸಂಯೋಜನೆ ಮಾಡಿ, ತೀರ್ಪುಗಾರರ ಒಂದು ಮಧ್ಯಸ್ಥಿಕೆಯಲ್ಲಿ ಹಾಡುಗಾರರನ್ನ ಗುರುತಿಸಿ, ಅದರಲ್ಲಿ ಯಶಸ್ಸು ಕಂಡವ್ರನ್ನ, ಅದರಲ್ಲಿ ಚೆನ್ನಾಗಿ ಆಡಿದಂಥವ್ರನ್ನ ಆಯ್ಕೆ ಮಾಡಿ, ಒಂದು 16 ಹಾಡುಗಾರರನ್ನ ಇಲ್ಲಿ ಅಂತಿಮವಾಗಿ ಸೆಲೆಕ್ಟ್ ಮಾಡಿ, ಏನು 6ನೇ ತಾರೀಕು ದೊಡ್ಡ ಮಟ್ಟದ ಒಂದು ಸಂಗೀತೋತ್ಸವ ಕಾರ್ಯಕ್ರಮ ನಡೀತಾ ಇದೆ, ಅಲ್ಲಿ ಅವರು ಆಡಿಸಿ ನೇರ ಸಂಗೀತ ಸಂಯೋಜನೆ ಮಾಡೋದ್ರ ಮೂಲಕ ಕೋಲಾರ ಜಿಲ್ಲೆಯ ಅತ್ಯುತ್ತಮ ಸಂಗೀತ ಪ್ರತಿಭೆಗಳನ್ನು ಗುರುತಿಸಿ ರಾಜ್ಯ ಮಟ್ಟಕ್ಕೆ, ರಾಷ್ಟ್ರ ಮಟ್ಟಕ್ಕೆ ಪರಿಚಯಿಸ್ತಕ್ಕಂಥ ಒಂದು ಕಾರ್ಯ.